ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲ.
Praise the Lord. ದೈನಂದಿನ ಸತ್ಯವೇದ ಅಧ್ಯಾಯಕ್ಕೆ ನಾನು ನಿಮ್ಮನ್ನು ಸ್ವಾಗತಿಸ್ತೇನೆ. ನನ್ನ ಪ್ರಿಯ ಸಹೋದರ ಸಹೋದರಿ, ನೀವು ಚೆನ್ನಾಗಿದ್ರೆ ನಾನು ನಂಬುತ್ತೇನೆ. ಮೊದಲನೇ ಸಂದೇಶದಲ್ಲಿ ನಾನು ಮಾತಾಡ ನಂಬಿಕೆಯ ಪ್ರಾರ್ಥನೆ ಎಂಬುದಾಗಿ. ಹೌದು, ಪ್ರಾರ್ಥನೆಯಲ್ಲಿ ನಮಗೆ ನಂಬಿಕೆ ಇರಬೇಕೆಂಬುದಾಗಿ. ಅದೇ ರೀತಿ ಈ ಈ ದಿನದಲ್ಲಿ ನಾವು ಮಾತನಾಡುವಂಥ ವಿಷಯ ಪೌಳಿಯ ಒಡಕಿನಲ್ಲಿ ನಿಂತು ಪ್ರಾರ್ಥಿಸುವಂಥವರು ಬೇಕು ಎಂಬುದಾಗಿ. ಹೌದು, ಪ್ರಾರ್ಥನೆನೇ ನಮಗೆ ಜಯ ಕೊಡೋದು. ಪ್ರಾರ್ಥನೆ ಇದ್ರೆ ಖಂಡಿತವಾಗಿ ಎಲ್ಲಾ ವಿಷಯಗಳಲ್ಲೂ ನಮಗೆ ಜಯ ಕೊಡ್ತಾರೆ. ಯೇಸು ಸ್ವಾಮಿ ನಮಗೆ ಪ್ರಾರ್ಥನೆ ಮಾಡೋದನ್ನ ಕಲಿಸ್ಕೊಟ್ಟು ಹೋಗಿದ್ದಾರೆ. ಯೇಸು ಸ್ವಾಮಿ ತಂದೆಯಾದ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಅದೇ ಪ್ರಕಾರವಾಗಿ ನಾವು ಕೂಡ ಪ್ರಾರ್ಥನೆ ಮಾಡಿದ್ರೆ ಜಯ ನಮ್ಗಿದೆ. ಯಾಕಂದ್ರೆ ಯೇಸು ಸ್ವಾಮಿನೇ ನಮ್ಗೆ ದೊಡ್ಡ ಮಾದರಿಯಾಗಿದ್ದಾರೆ. ಅವರು ಪ್ರಾರ್ಥನೆ ಮಾಡಿದ್ರು, ಜಯ ಪಡೆದ್ರು ಸೈತಾನ ಮೇಲೆ. ಅವರು ಪ್ರಾರ್ಥನೆ ಮಾಡಿದ್ರು, ರೋಗಿಗಳನ್ನ ಸ್ವಸ್ಥ ಮಾಡಿದ್ರು. ಅವರು ಪ್ರಾರ್ಥನೆ ಮಾಡಿದ್ರು, ನೀರಿನ ಮೇಲೆ ನಡೆದ್ರು. ಪ್ರಾರ್ಥನೆ ಪ್ರಾರ್ಥನೆ. ಅದೇ ರೀತಿ ಸತ್ಯವೇದದಲ್ಲಿ ಒಂದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಪೌಳಿಯ ಒಡಕಿನಲ್ಲಿ ನಿಂತು ಪ್ರಾರ್ಥಿಸಿರಿ ಎಂಬುದಾಗಿ. ಅದಕ್ಕಾಗಿ ಇವತ್ತು ಆರಿಸ್ಕೊಂಡ ವೇದ ಭಾಗ ಎಜೆಕಿಯೇಲನು ಬರೆದ ಪ್ರವಾದನೆ ಗ್ರಂಥ ಇಪ್ಪತ್ತ ಎರಡನೇ ಅಧ್ಯಾಯ ಮೂವತ್ತನೇ ವಚನ ಓದ್ತೇನೆ, ಹೀಗಿದೆ ಕೇಳಿಸ್ಕೊಳ್ಳಿ. ನಾನು ದೇಶವನ್ನು ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗಾಗಿ ಪೌಳಿಯ ಒಡಕಿನಲ್ಲಿ ನಿಲ್ಲುವುದಕ್ಕೂ ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ ತಕ್ಕವನನ್ನು ನಾನು ಹುಡುಕಲು ಯಾರು ಸಿಕ್ಕಲಿಲ್ಲ. ಇದು ದೇವರು ಹೇಳ್ತಾ ಇರುವಂತ ಒಂದು ದುಃಖಕರವಾದಂತ ಒಂದು ಸಂಗತಿ. ದೇವರು ಎಲ್ಲರನ್ನೂ ಹುಡುಕ್ತಾ ಇದ್ದಾರೆ ಪ್ರಪಂಚದಲ್ಲಿ. ಪೌಳಿಯ ಒಡಕಿನಲ್ಲಿ ನಿಂತು ಗೋಡೆಯನ್ನ ಗಟ್ಟಿ ಮಾಡೋಕ್ಕೋಸ್ಕರ, ದೇಶ ರಕ್ಷಣೆಗೋಸ್ಕರ ಪ್ರಾರ್ಥಿಸಲು ಯಾರು ಇಲ್ಲ ಎಂಬುದಾಗಿ ಕರ್ತನ ಕಣ್ಣುಗಳು ಆ ಕಡೆ ಈ ಕಡೆ ನೋಡಿ ನಿಜವಾಗ್ಲೂ ನೋಡ್ಬೇಕಾದ್ರೆ ಸೋತೋದ ರೀತಿಯಲ್ಲಿ ಇದೆ. ಯಾಕಂದ್ರೆ ಪೌಳಿಯ ಒಡಕಿನಲ್ಲಿ, ಯಾಕೆ ಪೌಳಿಯ ಒಡಕಿನಲ್ಲಿ ನಿಂತು ಪ್ರಾರ್ಥಿಸಬೇಕಾಗಿದೆ? ಆಸಕ್ತಿಯಿಂದ ನಿಲ್ಲುವವರು ಯಾರಿದ್ದಾರೆ ಎಂಬುದಾಗಿ. ಪೌಳಿಯ ಒಡಕಿನಲ್ಲಿ ನಿಂತು ಪ್ರಾರ್ಥಿಸ್ಬೇಕಾದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ದೇಶ ರಕ್ಷಣೆಗೋಸ್ಕರ, ದೇಶದ ಜವಾಬ್ದಾರಿಕೆ. ಇವತ್ತು ದೇವರು ಏನ್ ನೋಡ್ತಾ ಇದ್ರು ಗೊತ್ತಾ? ದೇಶದಲ್ಲಿರುವಂತ ಜನರ ಜವಾಬ್ದಾರಿಕೆ ತೆಗೆದುಕೊಂಡು ಪೌಳಿಯ ಒಡಕಿನಲ್ಲಿ ನಿಂತು ದೇವರ ಬಳಿ ಬರೋದಿಕ್ಕೆ ಯಾರಿದ್ದಾರೆ ಎಂಬುದಾಗಿ ದೇವರು ಎದುರು ನೋಡ್ತಾರೆ. ಜನರಿಗಾಗಿ ಪರಿತಪಿಸುವಂತ ದೇವ ಮಕ್ಕಳು ಇವತ್ತು ಯಾರಿದ್ದಾರೆ ಎಂಬುದಾಗಿ ದೇವರು ಎದುರು ನೋಡ್ತಾನೇ ಇದ್ದಾರೆ. ಯಾಕೆ ಯಾಕೆ ಎದುರು ನೋಡ್ತಾ ಇದ್ದಾರೆ ಗೊತ್ತಾ? ಎಲ್ಲಾ ಜನ ಇವತ್ತು ಪೌಳಿಯ ಒಡಕಿನಲ್ಲಿ ನಿಲ್ಲೋಕೆ ಹಿಂಜರಿತಾ ಇದ್ದಾರೆ. ಆದ್ರೆ ಜನಗಳು ಯವನಸ್ಥರು, ಯವನಸ್ಥ ಹೆಣ್ಮಕ್ಳು, ಗಂಡ್ಮಕ್ಳು, ದೊಡ್ಡವರು ಇವರೆಲ್ಲ ಏನ್ ಮಾಡ್ತಾ ಇದ್ರು ಗೊತ್ತಾ? ಪೌಳಿಯ ಒಡಕಿನಲ್ಲಿ ನಿಲ್ಲೋದಕ್ಕಿಂತ ಅನೇಕ ಹರಟೆ ಮಾತುಗಳಲ್ಲಿ ಜಾಸ್ತಿ ಸಮಯ ಕೊಡ್ತಾ ಇದ್ದಾರೆ. ಮಾತ್ರವಲ್ಲದೆ ತಿನ್ನೋದ್ರಲ್ಲಿ ಜಾಸ್ತಿ ಸಮಯ ಕೊಡ್ತಾ ಇದ್ದಾರೆ, ದೂರದರ್ಶನಗಳಲ್ಲಿ ಜಾಸ್ತಿ ಸಮಯ ಕೊಡ್ತಾ ಇದ್ದಾರೆ, ಸ್ನೇಹಿತರ ಜೊತೆಗೆ ಸಮಯಕ್ಕೆ ಅದಕ್ಕೂ ಜಾಸ್ತಿ ಸಮಯಗಳನ್ನ ಕೊಡ್ತಾ ಇದ್ದಾರೆ, ಅಧಿಕವಾಗಿ ಸುತ್ತಾಡೋದಕ್ಕೆ ಜಾಸ್ತಿ ಸಮಯ ಕೊಡ್ತಾರೆ. ಆದ್ರೆ ದೇವರು ಹುಡುಕ್ತಾ ಇದ್ದಾರೆ, ಪೌಳಿಯ ಒಡಕಿನಲ್ಲಿ ಯಾರು ನಿಲ್ತಾ ಇದ್ದಾರೆ ಅಂತವ್ರನ್ನ ಎದುರು ನೋಡ್ತಾರೆ. ಇವತ್ತು ಈ ಸಂದೇಶ ಕೇಳುವಂತ ದೇವ ಮಗುವೆ, ದೇಶ ರಕ್ಷಣೆಗೋಸ್ಕರ, ದೇಶದ ಜವಾಬ್ದಾರಿಗೋಸ್ಕರ ಮಾತ್ರವಲ್ಲದೆ ಪಾಪ ನಡೀತಾ ಇರುವಂತ ಈ ಜನಗಳನ್ನ ದೇವ್ರ ಮುಂದೆ ತಂದು ಇವ್ರನ್ನ ಕ್ಷಮಿಸು ಅವ್ರ ಪರವಾಗಿ ಎಂಬುದಾಗಿ ಪೌಳಿಯ ಒಡಕಿನಲ್ಲಿ ನಿಲ್ಲೋದಕ್ಕೋಸ್ಕರ ಕರ್ತನ ಇವತ್ತು ನಿನ್ನನ್ನು ಹುಡುಕ್ತಾ ಇದ್ದಾರೆ. ನೀನ್ ನಿಂತ್ಕೊಳ್ತೀಯಾ? ನೀನ್ ಪೌಳಿಯ ಒಡಕಿನಲ್ಲಿ ಎಜೆಕಿಯೇಲನ್ಕೆ ಪುಸ್ತಕದಲ್ಲಿ ಬರೆದ ಹಾಗೆ ಗಟ್ಟಿ ಮಾಡಕ್ಕೂ ದೇಶ ರಕ್ಷಣೆಗೋಸ್ಕರ ಇವತ್ತು ಕರ್ತನ್ ನಿನ್ನನ್ನು ನೋಡ್ತಾರೆ. ನಿನ್ನನ್ನು ಒಪ್ಪಿಸ್ಕೊಳ್ಳೋದಾದ್ರೆ ಖಂಡಿತವಾಗಿ ಕರ್ತನ ನಿನ್ನ ಮುಖಾಂತರ ದೇವರು ದೇಶವನ್ನ ರಕ್ಷಿಸ್ತಾರೆ. ಪ್ರಿಯರೇ, ಈ ದೇಶದಲ್ಲಿ ಎಷ್ಟೋ ಕೋಟಿ ಜನ ಇರ್ಬೇಕಾದ್ರೆ ಅವ್ರಿಗೋಸ್ಕರ ಪ್ರಾರ್ಥಿಸೋರು ಯಾರಿದ್ದಾರೆ? ಅಂಗಲಾಚಿ ದೇವರ ಹತ್ರ ಪ್ರಾರ್ಥನೆ ಮಾಡೋರು ಯಾಗಿದ್ದಾರೆ, ಆ ಯಾರಿದ್ದಾರೆ ಎಂಬುದಾಗಿ ಎದುರು ನೋಡ್ತಾ ಇದ್ದಾರೆ. ಇದೇ ಪೌಳಿಯ ಒಡಕಿನಲ್ಲಿ ಜನರಿಗೋಸ್ಕರ ಏನೇ ಜನರಿಗೋಸ್ಕರ ದೇವ್ರ ಮುಂದೆ ತನ್ನನ್ನ ಬಲಿಯಾಗಿ ಅರ್ಪಿಸಿ ದೇವರ ಹತ್ರ ಪ್ರಾರ್ಥನೆ ಮಾಡುವಂತ ದೇವ ಮಕ್ಕಳನ್ನ ಇವತ್ತು ಹುಡುಕ್ತಾ ಇದ್ದಾರೆ. ಯಾಕೆ ಗೊತ್ತಾ? ಲೋಕದಲ್ಲಿ ಪಾಪಗಳು ಅಧಿಕವಾಗ್ತಾ ಇದೆ, ಕೊಲೆಗಳು ಅಧಿಕವಾಗ್ತಾ ಇದೆ, ಹೀನ ಕೃತ್ಯಗಳು ಅಧಿಕವಾಗ್ತಾ ಇದೆ, ಅತ್ಯಾಚಾರಗಳು ಅಧಿಕವಾಗ್ತಾ ಇದೆ, ಅನೇಕ ಆ ದೇವರಿಗೆ ಇಷ್ಟವಿಲ್ಲದಂತ ಕಾರ್ಯಗಳು ಅಧಿಕವಾಗ್ತಾ ಇರ್ಬೇಕಾದ್ರೆ ಇವತ್ತು ದೇವರು ಎದುರು ನೋಡ್ತಾರೆ ಗೊತ್ತಾ? ಯಾರು ಪೌಳಿಯ ಒಡಕಿನಲ್ಲಿ ನಿಂತು ದೇಶಕ್ಕೋಸ್ಕರ ಪ್ರಾರ್ಥಿಸ್ತಾರೆ ಎಂಬುದಾಗಿ. ಭಾರತ ದೇಶದಲ್ಲಿ ಇವತ್ತು ಕರ್ತನ್ ನಿನ್ನ ನೋಡಿ ಹೇಳ್ತಾ ಇದ್ರೆ, ನೀನ್ ನಿಂತ್ಕೊಳ್ತೀಯಾ ಎಂಬುದಾಗಿ. ಪ್ರಿಯರೇ, ಒಂದು ಕಡೆ ದೇಶ ನ್ಯಾಯ ತೀರ್ಪಿನ ದಂಡೆಗೆ ಒಂದು ಕಡೆ ರೆಡಿ ಆಗ್ತಾ ಇರ್ಬೇಕಾದ್ರೆ, ಇನ್ನೊಂದು ಕಡೆ ಪ್ರಾರ್ಥನೆ ಮಾಡಿ ದೇಶವನ್ನ ರಕ್ಷಿಸೋದಕ್ಕೋಸ್ಕರ ನೀನ್ ನಿಲ್ತೀಯಾ ಎಂಬುದಾಗಿ ದೇವರು ನೋಡ್ತಾ ಇದ್ದಾರೆ. ಸೋದೋಮ್ ಗೊಮೋರ ಪಟ್ಟಣ ನಾಶ ಆಗ್ಬೇಕಾದ್ರೆ ಅಬ್ರಾಮನು ದೇವರ ಮುಂದೆ ನಿಂತ್ಕೊಳ್ತಾರೆ. ಯಾಕಂತ ಹೇಳಿದ್ರೆ, ದೇವ್ರೇ ಇಲ್ಲಿ ನೀತಿವಂತ ಇರ್ತಾರಪ್ಪ ಎಂಬುದಾಗಿ ಕಣ್ಣೀರಿಟ್ಟು ದೇವರ ಹತ್ರ ನಿಂತ್ಕೊಂಡು ಎದುರು ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಬೇಕಾದ್ರೆ ದೇವ್ರು ಹೇಳ್ತಾರೆ, ಅಲ್ಲಿ ಒಬ್ಬರಿದ್ರು ಕೂಡ ನಾನು ರಕ್ಷಿಸ್ತೀನಿ ಎಂಬುದಾಗಿ. ದೇವ್ರ ಹೃದಯ ಎಷ್ಟು ಒಳ್ಳೇದ್ ನೋಡಿ, ಎಷ್ಟು ಒಂದು ಪ್ರೀತಿ ಮನುಷ್ಯನ ಮೇಲೆ. ದೇವ್ರು ಇವತ್ತು ಅಬ್ರಾಹ್ಮನಿಗೆ ಪೌಳಿಯ ಒಡಕಿನಲ್ಲಿ ನಿಂತು ಪ್ರಾರ್ಥಿಸೋರು ಯಾರಾದ್ರೂ ಇದ್ರೆ ಸಾಕು, ದೇವ್ರು ಖಂಡಿತವಾಗಿ ನಮ್ಮ ಪಟ್ಟಣ, ನಮ್ಮ ರಾಜ್ಯ, ನಮ್ಮ ದೇಶವನ್ನ ಅವರು ರಕ್ಷಿಸೇ ರಕ್ಷಿಸ್ತಾರೆ. ಪ್ರಿಯರೇ, ಇವತ್ತು ಎದುರು ನೋಡ್ತಾ ಇರೋ ದೇವ್ರು ಅದೇನೆ, ಪೌಳಿಯ ಒಡಕಿನಲ್ಲಿ ನಿಂತು ಪ್ರಾರ್ಥಿಸುವಂತ ದೇವ ಮಗು ಹುಡುಕ್ತಾ ಇದ್ದಾರೆ. ಒಂದು ವೇಳೆ ಕರ್ತನ ಕಣ್ಣುಗಳು ನಿನ್ ಕಡೆ ತಿರುಗಿಸ್ಬೋದೇನೋ, ಪೌಳಿಯ ಒಡಕಿನಲ್ಲಿ ನಿಂತು ಪ್ರಾರ್ಥಿಸೋಕೆ ಪ್ರಯತ್ನ ಪಡು. ಖಂಡಿತವಾಗಿ ನಿನ್ನ ಮುಖಾಂತರ ನೀನ್ ಇರುವಂತ ಏರಿಯಾ, ನಿನ್ನ ವಠಾರ, ಈ ಜಾಗದಲ್ಲಿ ಅಥವಾ ನಿನ್ನ ಆಫೀಸು, ಎಲ್ಲೋ ಒಂದ್ ಜಾಗದಲ್ಲಿ ದೇವರು ರಕ್ಷಿಸೋಕೆ ರಕ್ಷಿಸೋಕೆ ಅವ್ರು ಸಿದ್ಧರಾಗ್ತಾರೆ. ಪ್ರಿಯರೇ, ಎಜೆಕಿಯೇಲನ್ ಹೇಳಿದ ಹಾಗೆ ಪೌಳಿಯ ಒಡಕಿನಲ್ಲಿ ನಿಂತುಕೊಳ್ಳಕ್ಕೆ ಪ್ರಯತ್ನ ಪಡು.
ಪ್ರಾರ್ಥನೆಯಲ್ಲಿ ನಂಬಿಕೆ ಇರಬೇಕು. ಅದೇ ರೀತಿ ಪೌಳಿಯ ಒಡಕಿನಲ್ಲಿ ನಿಂತ್ಕೊಳ್ಳೋದಕ್ಕೂ ನೀನು ಸಿದ್ಧನಾಗಿರು. ಕರ್ತನು ತಾನೇ ಅವಾಗ ನಿನ್ನನ್ನು ಆಶೀರ್ವಾದ ಮಾಡಿ ನಡೆಸ್ತಾರೆ. ಪ್ರಾರ್ಥನೆಯನ್ನ ಮರ್ತು ಬೇಡ. ಕರ್ತನು ತಾನೇ ಈ ವಾಕ್ಯಗಳನ್ನ ಆಶೀರ್ವಾದ ಮಾಡ್ಲಿ. ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ಪರಲೋಕದ ತಂದೆಯಪ್ಪ, ನಿನ್ನ ಕಣ್ಣುಗಳು ಕರ್ತನೆ ಎಲ್ಲ ಕಡೆ ನೋಡ್ತವೆ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಇವತ್ತು ಪೌಳಿಯ ಒಡಕಿನಲ್ಲಿ ನಿಂತು ಪ್ರಾರ್ಥಿಸುವವರು ನನ್ನ ದೇಶದಲ್ಲಿ, ರಾಜ್ಯದಲ್ಲಿ, ಪಟ್ಟಣದಲ್ಲಿ, ಊರಲ್ಲಿ ಕರ್ತನೆ ಎಬ್ಬಿಸಬೇಕಾಗಿ ನಾನು ಬೇಡಿಕೊಳ್ತೇನೆ. ಈ ಸಂದೇಶ ಕೇಳುವಂತ ದೇವ ಮಕ್ಕಳು ದೇವರ ಅದು ಯಾರೇ ಆಗಿರ್ಲಿ ಸ್ವಾಮಿ, ಆತ್ಮಗಳಿಗಾಗಿ ಪ್ರಾರ್ಥಿಸಿ ದೇವರ ನರಕದಿಂದ ಕರ್ತನೆ ತಪ್ಪಿಸುವಂತ ದೇವ ಮಕ್ಕಳಾಗಿ ಮಾರ್ಪಡ್ಲಿ ಎಂಬುದನ್ನು ನಾನು ಪ್ರಾರ್ಥಿಸ್ತೇನೆ ಸ್ವಾಮಿ. ನಿನ್ನ ಒಂದು ಆಸೆ, ಹೃದಯದ ಬಡಿತ ಅವರಿಗೆ ನೀನು ಕೊಡಬೇಕಾ ನಾನು ಬೇಡಿಕೊಳ್ತೇನೆ. ಸ್ತೋತ್ರ. ನೀನು ಆಶೀರ್ವದಿಸಿ ನಡೆಸಬೇಕಾ ನಾನು ಬೇಡಿಕೊಳ್ತೇನೆ. ಏಸು ಕ್ರಿಸ್ತನ ಹೆಸರಿನಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮಲ್ಲಿ ಯಾವಾಗಲೂ ಇರಲಿ ಎಂಬುದಾಗಿ ಹಾರೈಸುತ್ತೇನೆ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು.
ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.